ಪೂರ್ವ ಈಶಾನ್ಯದ ದಿಕ್ಕಿದು ನೀವು ನೋಡ್ತಿರೋದು. ಇದು ಪೂರ್ವ ಈಶಾನ್ಯ, ನಾರ್ತ್ ಈಸ್ಟ್ ಕಾರ್ನರ್ ಅದು. ಇದು ಸೌತ್ ಈಸ್ಟ್ ಕಾರ್ನರ್ ಬರುತ್ತೆ, ಅಂದರೆ ಅಗ್ನಿಮೂಲೆ ಬರುತ್ತೆ. ನೋಡಿ, ನಾನು ಪೂರ್ವ ದಿಕ್ಕಿನಲ್ಲಿ ಮಧ್ಯಭಾಗದಲ್ಲಿದ್ದೀನಿ. ನಾನು ಮಾರ್ಕ್ ಮಾಡಿರುವಂಥ ಜಾಗ ಪೂರ್ವ, ಆಬ್ಸಲ್ಯೂಟ್ ಈಸ್ಟ್ ಇದು. ನೋಡಿ, ಪೂರ್ವ, ಇದು ಪೂರ್ವ ಈಶಾನ್ಯ ಎಡಗಡೆ ಮತ್ತು ಪೂರ್ವ ಆಗ್ನೇಯ ಬಂದು ಬಲಗಡೆ. ಅಗ್ನಿಮೂಲೆ, ಈಶಾನ್ಯ ಮೂಲೆ ಅಂತ ಹೇಳ್ತಾರಲ್ಲ ಅದು. ನಡ್ಕೊಂಡು ಹೋಗ್ತಾ ಇದ್ದೀನಿ. ವಾಯುಮೂಲೆಯಲ್ಲಿ ಬೋರ್ವೆಲ್ ಇದೆ, ಅದೇ ತೋರಿಸ್ತಿರೋದು ನಿಮಗೆ. ಪಶ್ಚಿಮ ಅದು ನೋಡಿ, ಕೈ ತೋರಿಸ್ತಿರೋದು ದಕ್ಷಿಣ ಎಡಗಡೆ, ಉತ್ತರ ಇದು. ಹೀಗೆ ಹೋಗ್ತಾ ಇದ್ದೀನಿ ನೋಡಿ, ಗಮನಿಸಿ ಸ್ನೇಹಿತರೆ, ಇದು ವಾಯುಮೂಲೆ ಜಾಗ, ಒಂದು ನಾರ್ತ್ ವೆಸ್ಟ್ ಕಾರ್ನರು, ಆಯಿತಾ? ಇದು ಉತ್ತರ ವಾಯುವ್ಯ, ಓಕೆನಾ? ಇದು ಪಶ್ಚಿಮ ವಾಯುವ್ಯ, western north west, north north ವೆಸ್ಟನ್ನು ತೋರಿಸ್ತಿದೆ ನೋಡಿ. ನಾರ್ತ್ ವೆಸ್ಟ್ ಕಾರ್ನರಲ್ಲೇ ಕರ್ಣರೇಖೆ ಬರೋ ಜಾಗದಲ್ಲೇ ಇವರು ಬೋರ್ವೆಲ್ ಹಾಕಿದ್ದಾರೆ. ಬಿಸ್ನೆಸ್ ಹಾಳಾಗೋಗುತ್ತೆ, ಬಿಸ್ನೆಸ್ಸಲ್ಲಿ ಸೋಲು ಸೋಲು, ಸಾಲ ಸಾಲ, ಎತ್ಕೊಂಡು ಹೊರಟೋಗ್ತಾರೆ. ದೊಡ್ಡಪ್ಪನ ಮಗ ಇದ್ದ ನಮ್ಮ ಮನೇಲಿ, ಅಂಗಡಿ ಎತ್ಕೊಂಡು ಹೊರಟೋಗ್ಬಿಟ್ಟ ಬಿಟ್ಬಿಟ್ಟು ಅಂತ ಹೇಳ್ತಾರೆ. ಜೊತೆಗೆ ದಾಂಪತ್ಯದಲ್ಲೂ ಸದಾ ಫ್ಯಾಮಿಲಿ ಇಶ್ಯೂಸ್ ಬರುತ್ತೆ. ಫೈನಾನ್ಷಿಯಲಿ ಅಂತ ಸಮಸ್ಯೆ ಬಂದಾಗ ಫ್ಯಾಮಿಲಿ ಇಶ್ಯೂಸ್ ಬರುತ್ತೆ ಸ್ನೇಹಿತರೆ. ನಾರ್ತ್ ವೆಸ್ಟಲ್ಲಿದ್ದರೆ ಇಮ್ಮಿಡಿಯೇಟ್ ಕ್ಲೋಸ್ ಮಾಡಿಸಿ. ನಾರ್ತ್ ಈಸ್ಟ್ ಕಾರ್ನರಲ್ಲೇ 1 ಇಂಚ್ ಬಂದರೂ ಸಾಕು, ನೀವೇನು ತೋಟ ಏನೋ ಮಾಡೋದಿಲ್ಲ. ಹಾಗಾಗಿ ಅಲ್ಲೇ ಹಾಕ್ಕೊಂಡು ಮನೆ ನೆಮ್ಮದಿ ಮಾಡ್ಕೊಳ್ಳಿ, ಟ್ಯಾಂಕ್ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಿ, ಪರ್ಯಾಯ ವ್ಯವಸ್ಥೆ ಮಾಡಿಕೊಂಡ್ರೆ ಗೆಲ್ತೀರಾ. ನೋಡ್ಕೊಬೇಕು, ನಾರ್ತ್ ಈಸ್ಟ್ ಬಿಟ್ಟು ಇನ್ನೆಲ್ಲೂ ಹಾಕ್ಬಾರ್ದು. ಹುಷಾರಾಗ್ರಿ, ಜಾಗೃತರಾಗ್ರಿ.